ಅಯ್ಯಪ್ಪ ಬೇಡ, ನಿಮ್ಮ ಬೋಳಿನ ಚಾ ಬತ್ತೊಳಗೆ ಒಂದ್ ಚಾ ಇಲ್ಲ ಇವತ್ತಿಗೆ. ಚಾ ಇಲ್ಲದೆ ಮಂಜು ಒಲಿದೆ ಎಂತ ಹೇಳಿ ಒಲಿದೆ ಚಾ ಬತ್ತ. ಇಷ್ಟೊತ್ತು ಎಷ್ಟೊತ್ತು ಚಾ ಬತ್ತ ಎಂತದಿಲ್ಲ. ಈಗ ಈಗ ಒಟ್ಟು ಆನಂದ ಲಾರಿ ಹೊತ್ತು ಹೇಳ್ತಿದ್ರಿ. ಈಗ ಆನಂದ ಲಾರಿ, ಸಂತೋಷ ಲಾರಿ ಬಿಟ್ಟು ಆನಂದ ಲಾರಿ ಅಂದಿದ್ರಿ. ಈಗ
ನಿನ್ನ ಮೇಲೆ ಒಂದು ಯಾವ ಲಾರಿ ಹೊತ್ತುದಿಲ್ಲಲ್ಲ.
ಈಗ ನಿಮ್ಮ ನಾನೊಂದು ಚಟ್ನಿ ಹಾಕಿದ್ನಲ್ಲ ನಿಮ್ಮ ಲಾರಿ ಒಳಗೆ.
ಅಲ್ಲ, ಇಂಥ ಇಂಥ ದಿನದಲ್ಲಿ ನಿನ್ನನ್ನು ಹಿಡ್ಕೊಂಡು ಬಂದದ್ದು ಯಾರು ಅಂತಾರೆ
ಯಾರ ಹಿಡ್ಕೊಂಡು ಸಿಕ್ಕುದಿಲ್ಲ ಮನಸ್ಸಲ್ಲಿ, ಸಿಕ್ಕಿದ್ರು ನಿಮ್ಮ ನಿಮ್ಮ ಪುಣ್ಯ.
ಅಲ್ಲ, ಇವತ್ತು ಕೊನೆ ಬಹುಶಃ, ನಾಳೆ ಏನು ಸಿಗುವುದಿಲ್ಲ ನೀನು,
ನಾಳೆ ಎಲ್ಲಿರ್ತದೆ ಹೇಳಿ.
ನಿನಗೆ ಗೊತ್ತಿಲ್ಲ. ಅದಲ್ಲ, ಬಲು ಸೊಗಸಾದದ್ದು.
ಅದೇ ಯಾಕೆ ಹೊಡಿಯೋ?
ಯಾಕೆ ಪೌದಲಪುರದಲ್ಲಿ ಆಶ್ರಯವನ್ನು ಪಡೆದದ್ದು ನಮಗೆ ಬಹಳ ಒಳ್ಳೆಯದು.
ಹಾ
ಯಾಕೆ ಕೇಳು, ಇನ್ನೊಂದು ಸಂದರ್ಭ ನಮ್ಮಪ್ಪ ದಿಗ್ವಿಜಯಕ್ಕೆ ಬೇಕಾಗಿ ಪೌದಲಾಪುರಕ್ಕೆ ಹೋದಾಗ ಅಲ್ಲಿದ್ದ ಸುದರ್ಶನನಲ್ಲಿ ಸ್ನೇಹವನ್ನು ಮಾಡಿಕೊಂಡಿದ್ದೀಯ.
ಯಾಕೆ? ಹಾ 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 ನಿಮ್ಮಪ್ಪ ಎಲ್ಲೂ ಅಂತ ಅಪ್ಪ ಎಂತ ಮಾಡೋದಲ್ಲ? ಅಪ್ಪ ಯಾರು? ಹಾ ದಿಗ್ಗುಜಯ ಅಪ್ಪ ಅಪ್ಪ ದಿಗ್ಗುಜಿ ಬರ್ತಾ?
ದಿಗ್ವಿಜಯ ದಿಗ್ವಿಜಯಕ್ಕೆ ಹೋದಾಗ ಸುದರ್ಶನನಲ್ಲಿ ಸ್ನೇಹ ಮೈತ್ರಿಯನ್ನ ಮಾಡಿಕೊಂಡು, ಯಾವುದು ಮಾಡಿಕೊಂಡು?
ಹಾ ಹೌದು ಹೌದು. ಸ್ನೇಹ ಅಂತ ಸ್ನೇಹ ಸ್ನೇಹ ಮೇತ್ರಿ ಅಂದ್ರೆ ಹಾ ಇಶ್ ಹಾ ಹೌದೌದು.
ಮೈತ್ರಿಯನ್ನ ಮಾಡಿಕೊಂಡು ಮಾಡಿಕೊಂಡವರಿದ್ದಾರೆ. ಈ ನಾಗಶ್ರೀ ಯಾರು ಗೊತ್ತುಂಟಾ?
ಯಾರ?
ಆ ಸುದರ್ಶನನ ಮಗಳೇ.
ಹೌದಾ?
ಹಾ, ಅವಳ ಆ ನಾನು ಹೇಳಿದ್ದು ಅದೇ, ಒಳ್ಳೇದಾಯ್ತು ಅಂತಲೇ ಹೇಳಿದ್ದು ನಾನು.
ಒಳ್ಳೇದಾಯ್ತಲ್ಲ. ಮತ್ತೆ ಇಷ್ಟೊತ್ತು ಒಳ್ಳೇದೇ ಮಾತಾಡೋದು ನೀವು.
ಹಾಗಾಗಿ ಹಾಗಾಗಿ ಒಂದು ಕೆಲಸ ಆಗಬೇಕು, ನಾನು ಅಲ್ಲಿಗೆ ಹೋಗಬೇಕು ಅಂತಿಲ್ಲ, ಅವಳೇ ನನ್ನ ವೈರ್ಯತೆ ತಿಳಿದು ಬಿಟ್ಟುಕೊಡ್ತಾಳೆ.
ಹಾ ಏನು ಹೇಳಿ? ಹಾ ಹಾ ಹೌದಾ?
ಅದಕ್ಕೇನಾಗಬೇಕು ಈಗ?
ಒಂದು ಏನಾದ್ರು ಒಂದು ಬರ್ಸ್ಕೊಳ್ಸಿ.
ಲೇಖನ ತಗೊಂಡು ಬಾ.
ಹೌದಾ? ಇಲ್ಲಿ
ಎಲ್ಲಿ ಬರ್ಸಿದೆ?
ಅಲ್ಲಿ
ಈಗ ಸರಿ ಹೇಳಿ, ಎಲ್ಲಿ ಬರ್ಸಿದೆ?
ಇಲ್ಲಪ್ಪ, ಇಲ್ಲೇ ವರ್ಷ
ಏಯ್, ಲೇಖನ ಇದ್ರೆ ಸಾಕ?
ಮತ್ತೆ ಲೇಖಣಿಯ ಅಲ್ಲಿ
ಲೇಖನಿ. ಏ, ಇಲ್ಲಿ ಬಾರ.
ಎಂತ ಕಿಣಿಯ ಕಿಣಿ ಮನೆ ಬದಕೈತ್ರಿ. ಇದೆ ಸಾಕು ನಿಮ್ಗೆ.
ಎಂತ ಇದೇ ಸಾಕ?
ಕಿಣಿ ಅಲ್ಲಿ ಇದೆ, ನಮ್ದೇ ಇದೆ. ನಿಮ್ಗೆ ರಾಜಮುದ್ರಿ ಕಡೆ ಇರ್ತದೆ.
ಏ, ಉಂಟಾದ್ರಲ್ಲಿ ಉಂಟಾ? ಸರಿ ನೋಡ.
ಎಂತ ಐತ್ ಬರ್ರಿ ಇದೆ? ನೀವೆಲ್ಲ ಹಂಗಿಂದ ಇಟ್ಕೊಂಬರಲ್ಲಪ್ಪ ಇದು. ಎಲ್ಲೋ ಇಲ್ಲ ಇಲ್ಲ, ಎಂತೂ ಹಿಡಿತು. ಸಾಕು, ನಿಮ್ಗೆ ಸಾಕು ಬಿಡಿ, ನಿಮ್ಗೆ ಸಾಕು, ನಮ್ಗೆ ಸಾಕಲ್ಲ ಅಂತ.
ಎಂತ ನಿನಗೆ ಸಾಕು, ನನಗಲ್ಲ.
ಮತ್ತೆ ಎಂತ ಮಾಡೋದು?
ಇಷ್ಟೊತ್ತಿಗೆಲ್ಲ ಎಲ್ಲಿ ತಗೊಂಡು ಮಾರ್ರೆ ಇದೆಲ್ಲ? ಸರಿಯೇ ಬರೀ ನಾನು ಹೇಳುದಲ್ಲ,
ಅಣ್ಣ, ನೀನೊಂದು ಸೊತ್ತು ಹೋಗುದು ಯಾವಾಗ?
ಯಾರು
ಒಂದ್ಸಾರಿ
ನಮ್ಮ ಸಾವು.
ಅಲ್ವಾಗ
ಆಯ್ತಾಯ್ತು ಆಯ್ತಾ ಅಂತ ಇವತ್ತಿಗೆ ಬರಿತೇ ಅಲ್ಲ ಎಷ್ಟೊತ್ತಪ್ಪ ಕಿತ್ತಲು ಕಿತ್ತೆ
ಬರೆಯುವುದು ಯಾರು?
ಬರೋದು ನೀವೇ ಆಗು.
ಆ ಹೇಳಲಿಕ್ಕೆ ಹೇಳಿದ್ದ, ಕೂತ್ಕೋ.
ಆಯ್ತು ಮಾರ, ನಿಮ್ಮ
ಸರಿ ಸರಿ ಕೂತ್ಕೋ.
ಎಂತ ಮಾಡುದು ನೀವು ಮಾಡುವಂಥದ್ದು ನಾವಿತ್ತಲ್ಲ, ಎಂತ ಮಾಡೋಕ್ಕಿಲ್ಲ. ಕುತ್ಕೊಂಡು ಕುತ್ಕೊಂಡು ಎಂತಲ್ಲಿ ಹೇಳ ಸರಿ, ನಮ್ಮ ಮುದ್ರೆ ಸರಿ ಹಾಕಿ ಎಂತ ಮಾಡ್ರು ಯಾರಿಗೂ ತಗೋಪ್ಪ ನಾನು ಕೊಟ್ಟರೆ ನೋಡಿ ಕೊಟ್ಟವಲ್ಲ ಮುಟ್ಟ ಎಂತ ಇಲ್ಲ, ನಮ್ಮದೇ ಸುದ್ದಿ ನಮ್ಮದೇ ಮಾತು.
ಏಯ್,
ಎಂತ ಉರಿ ಅಲ್ವಾ ಹೇಳುದಾ?
ನೀನು ಇನ್ನು ಒಂದು ಮಾತಾಡ್ಲಿಕ್ಕಿಲ್ಲ. ನಾನು ಏನು ಹೇಳಬೇಕು ಅಂತ ಇದ್ರಲ್ಲಿ ಬರ್ತಿದ್ದೇನೆ, ಯಾಕೆ ಗೊತ್ತಾ? ನಿನಗೆ ಹೇಳಿದ್ರೆ ಪುಣ್ಯಾತ್ಮ ಹೇಳಿದ್ದೊಂದು ಬಿಟ್ಟು ಉಳಿದದ್ದೆಲ್ಲ ಹೇಳ್ತೀಯ.
ಇಲ್ಲ, ನಾನು ಮಾತು ಹೆಚ್ಚು, ನನ್ನ ಮಾಯಿ ಮಾತೇ ಹಾಗಲ್ಲ, ಗೊತ್ತಲ್ಲ ನೀವು
ಮಾಯ,
ಮಾತಿಲ್ಲ
ನೀನು ಕೆಲಸ ಮಾಡು, ಏನು ಹೇಳಬೇಕು ಅಂತ ಇದ್ರಲ್ಲಿ ನಾನು ಬರ್ದಿದ್ದೇನೆ.
ಏನು. ಹಾ
ಇದರಲ್ಲಿದ್ದದ್ದು ನಿನ್ನ ದೇವರ ಹಣ, ನಿನ್ನ ಅಪ್ಪನ ಹಣ ನೀನು ಹೇಳುವುದಿಲ್ಲ.
ಅದು ನೀವು ಬರೋದು ನಮ್ಗೆ ಓದಕ್ಕಾಗುದು ಅಲ್ಲ, ಹೇಳೋದು ಬೇಡ ಅಂತ ಮುದ್ರೆ ನಿಮಿಷ ಎಂತೆಂತ ಬರು.
ನೀ ತಗೊಂಡೋಗಿ ಕೊಡ್ಸಾಯ.
ಆಯ್ತಾಯ್ತು ಬನ್ನಿ, ನಿಧಾನ ನಿಧಾನ ಬನ್ನಿ.
ಖರ್ಚಿಗೆ
ಕೊಡ್ತೀನಿ ಅಂತ ಮಾಡ್ದೆ ಬಾಯ್. ಬರೀ ಬರೀ ಪೂರ ಆಶ್ವಾಸನೆ ಕೊಡೋದಾಯ್ತು ಪೂರ.
ನೆನಪು ಮಾಡುತ್ತೆ ಯಾರು ನಿನಗೆ ಇದನ್ನೀಗ?
ನಾನು ನೆನಪು ಮಾಡು, ನಂಗೆ ಸ್ವಲ್ಪ ಹೇಳ, ನಂಗೆ ನೆನಪಾಯ್ತು.
ಅಲ್ಲ, ಖರ್ಚಿಗಂತ ನೆನಪು ಮಾಡಿದ್ದಾರೆ.
ಕೊಟ್ಟು ನೀವು ಕೊಟ್ಟರೆ ಮತ್ತೆ ನಂಗೆ ಮತ್ತೆ ಮತ್ತೆ ಯಾರು ಹಾಂ
ಒಂದು ಕೆಲಸ ಮಾಡು, ನಾನು ಸೂಚನೆ ಮಾಡ್ತೇನೆ.
ಹಾಂ
ಆ ಕಡೆಯಲ್ಲಿ ಭಂಡಾರಿ ಇದ್ದಾನೆ,
ಬಂಡಾರ ಇದ್ರೆ ಅಲ್ಲ, ಓ ಬಂಡಾರ ಇದ್ರಲ್ಲ, ಸುಮ್ಮನೆ ಬಂಡಾರ.
ನೀನಲ್ಲಿಗೆ ಹೋದ್ರೆ ಭಂಡಾರಿ ಮುಷ್ಟಿ ಮುಷ್ಟಿ ಕೊಡ್ತಾನೆ, ಆಯ್ತಾ?
ಹಾಂ ಅಷ್ಟ ತಗೊಳ್ಳೋ ಶಕ್ತಿಯೂ ನನಗಿಲ್ಲ.
ಅಲ್ಲಿ ನಿನ್ ಕಂಡ್ರೆ ಗೊತ್ತಾಗ್ತದೆ ಅದಲ್ವಾ?
ಓ ಹಾಂ
ಎಷ್ಟು ಬೇಕು ಅಂತ ಕೇಳಿ ಪಡೆದುಕೊಂಡು ಹೋಗು.
ರಾಜ ಬಂಡ ಆಗಲಿ. ಸಭೆ ಎಂಬುದು ಸ್ಮಶಾನ ಮೌನ ಕಾದಿದೆ ಉಂಟಾಗ ಬಂದವರನ್ನು ಮಾತಾಡಿಸುವುದು ಏನಾದರೂ ಒಂದು ಗೌರವ ಕೊಡುದು ಉಂಟ? ಎಂತ ಸಭೆ
ಸಭೆಗೆ ಯಾವುದೋ ಹೊಸ ಪ್ರಾಣಿ ಬಂದ ಎನ್ನುವ ಅರ್ಥ ಉಂಟು.
ಪ್ರಾಣಿ ಅವಮಾನ ನನಗೆ. ಅದೆಲ್ಲೋ ಅಪಸ್ವರ ಕೇಳಿದ್ರೆ ಉಂಟಲ್ಲ ಇಲ್ಲಿ.
ಇದು ಯಾ ಮನುಷ್ಯರಂತೆ ಕಾಣುವ ಪ್ರಾಣಿ.
ಓ ಹೋ ಹೋ ಸುಬ್ಬ ಸುಬ್ಬ ಇದು ಇಲ್ಲಿದ್ದು ಬರೆಯ ಅಲಮ ದೋದೋ ತಬ ಅಲ್ಲಿ ಬ್ಯಾಡಿದೆಲ್ಲ ಮಕ್ಕಳು ಇಲ್ಲಿ ಸೇರ್ಕೊಂಡು ನೀವು ಒಳ್ಳೆ ಇಲ್ಲ ಕೀತಲೆಲ್ಲ ನಮ್ಮ ಜೊತೆಗೆ. ನೀನು ಹೋಯ್ ಅಲ್ಲಿ ಸೇರ್ಕೊಂಡು ಇವರು ಇಲ್ಲಿ ಸೇರ್ಕೊಂಡ ಬರೇ ಅಲ್ಲಿ ಅಂತ ಕಲ್ ಬ್ಯಾಡ್ ಮಾಡಿ ಕೊಡು ಬಂದೆ.
ಏನ್ ಮಾತಾಡ್ತೀಯ? ನಾನು ಬ್ಯಾಡದಿದ್ದದ್ ಮಾಡಿ ಸೇರ್ಕೊಂಡವನ ಅಥವಾ ನೀನು ಬ್ಯಾಡದಿದ್ದದ್ ಮಾಡ್ಲಿಕ್ಕೆ ಬಂದವನ?
ಬ್ಯಾಡ್ ಮಾಡಿದಿಲ್ಲ ಬಂದೆ ಮರೆಯ.
ಸುಬ್ರ ಸುಬ್ಬಲ ಸುಬ್ರ ಅಜ್ಜ ಶುಭ್ರಾಂಗ ಸುಬ್ಬಯ್ಯನ
ಸುಬ್ಬ ಅಲ್ದ ಸುಬ್ಬ ಹಿಂಗ ಸುಬ್ಬ ಮೊದಲು ಹಿಂಗಿಲ್ಲ ಮರ, ಈಗ ಬದಲಾಗಿದೆ. ಸೋದರ ಸುಬ್ರಾಂಗ ಸುಬ್ರಾಂಗ ಇಲ್ಲ.
ಶುಭ್ರಾಂಗ. ಹಾ,
ಸೊಪ್ಪುರ ನಾಗಶ್ರೀ ಅಂದ್ರೆ ಯಾರು?
ಅದು ಸಪೂರ್ ನಾಗರಾಜ್
ಸೊಪ್ಪುರ ನಾಗಶ್ರೀ ಅಂದ್ರೆ ಯಾರ?
ನೋಡು, ಅಲ್ಲೆಲ್ಲಾದ್ರೂ ಹುಡ್ಕ ಹೋಗ, ಸಪೂರದ ಯಾವ್ದಾದ್ರು ಸಿಗ್ತದ ಹುಡ್ಕ.
ಹುಡ್ಕುಕೆಂತವ್ರೆ ಅದಲ್ಲ ಮರೆಯ, ಇಲ್ಲಿ ಅಧಿಕಾರಿ
ಹಾ, ಸಂಪೂರ್ಣ ನಾಗಶ್ರೀ.
ಎಲ್ಲಿದ್ರೆ ಅದನ್ನ ಅವ್ರ ಹೆಸರು ಹಂಗೆ ಉಂಟಪ್ಪ.
ನಾಗಶ್ರೀ ಅಂತ ಹೇಳಿದ್ರೆ ಸಾಕು, ಅದಂತ ಸಂಪೂರ್ಣ
ಎಲ್ಲಿದ್ರೆ ಇವ್ರೇ?
ನೋಡಲ್ಲಿ
ಹ್ಮ್.
ಅಕ್ಕ
ಅಕ್ಕನ
ಅಕ್ಕ ಹೇಗೆಲ್ಲ ಇದ್ರಿ?
ಅವನ ಲೆಕ್ಕದಲ್ಲಿ ನಾವು ಭಾಳ ಎಳೆಯವ,
ನಿಮ್ಮ ರಾಜಕೀಯ
ಹಾ ಹಾ ಹಾ.
ಉಳಿದವ್ರ ಲೆಕ್ಕದಲ್ಲಿ ಮಾತ್ರ ಆಗಲ್ಲ.
ರಾಜಕೀಯ ಒತ್ತಡಗಳೆಲ್ಲ ಹೇಗುಂಟು?
ಏನ್ ತೊಂದ್ರೆ ಇಲ್ಲ.
ಒಟ್ಟು ಆಶ್ವಾಸನೆ ಮಾತ್ರ ಕೊಡ್ತೀರಿ, ಏನಾದ್ರೂ ಮುಂದೆ ತರ್ತೀರಿ ಎಲ್ಲ?
ಮುಂದೆ ತರುವ. ನೀನ್ ಯಾರು?
ನಾನು ಯಾರ?
ಇಲ್ಲಿಗೆ ಬರೋದಕ್ಕೆ ಉದ್ದೇಶ ಏನು?
ನಾನು ಯಾರ?
ಹಾ ಹಾ, ತೆಗಿ ತೆಗಿತ್ಯಾ?
ತೆಗುದ ತೆಗುದ ಮತ್ತೆ ನಂಗೆ ಸಮಯ ಇಲ್ಲ ಈಗ.
ನಿಂತ ನಿಂತ ಸ್ಥಳ ನಮ್ಮದ್ದು, ಜಾಗ್ರತೆ.
ಸ್ಥಳ ನಿಮ್ಮದೇ ಹೌದೇ ಮಾರ್ರೆ, ಒಂದು ಮಾತಾಡ್ಕೊಂಡು ಅವಕಾಶ ಇಲ್ಲ ನನಗೆ.
ನಿಮ್ ನಿಮ್
ಹಾ, ಏನ್ ಹೇಳು?
ತೆಗುದ
ಇನ್ನು ಇನ್ನು ಮುಂದೆ ನೋಡ್ಕೊತ
ಪುರ್ಸೋತಿಲ್ಲ.
ಹೌದಾ?
ಅದೆಂತ ಖುಷಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ವ್ಯವಸ್ಥೆ ಅಂತ ಐತೆ.
ಓ, ಆ ಕಡೆ ವ್ಯವಸ್ಥೆ ಉಂಟು ನೋಡು.
ಎಂತ ಮಾಡುದು ಮಾಡಂತ ಇಲ್ಲೇ ಕೂತ್ಕೊಂಡು ಮತ್ತೆ
ಯಾವ್ದಾದ್ರು ಗೋಣಿ ಇದ್ದು ತಂದು ಹಾಕ್ಬೋದಿತ್ತು.
ಓಣಿ
ಹ್ಮ್,
ಓಣಿ ಬಿಟ್ಟು
ಓಹೋ ಹೋ ಹೋ ಹೋ, ಈತ ಬಂದದ್ದು ಎಲ್ಲಿಂದ?
ಎಲ್ಲಿಂದ?
ಶೈತ್ಯನಾಡಿನಿಂದ.
ಓಹೋ,
ಅದೇ ಅದೇ.
ಶಿಥಿಲ ಬರೆದಂತಹ ಲೇಖನ.
ಹ್ಮ್
ನಿಮ್ಮನ್ನು ಹಾಗೂ ದಾರಿಕೆಯನ್ನು ಬಿಟ್ಟುಕೊಡ್ಬೇಕಂತೆ.
ಹ್ಮ್ ಹ್ಮ್ ಹ್ಮ್
ಬಿಟ್ಟು ಕೊಡ್ಲಿಲ್ಲಂತಾದ್ರೆ ದೂರಕ್ಕೆ ಬರ್ಬೇಕಂತೆ. ಈ ರೀತಿಯಾಗಿ ಬರೆದಿದ್ದಾರಂತಾದ್ರೆ ಸುಮ್ಮನೆ ಬಿಡುವುದು ಉಂಟಾ?
ಹ್ಮ್ ಹ್ಮ್
ಇದಕ್ಕೆ ಸರಿಯಾದಂತಹ ಉತ್ತರ ಈತನ ಮೂಲಕ ಅವನಿಗೆ ಮುಟ್ಟಿಸಬೇಕು
ಹಾ, ಮೊದಲೇ ಯಾ ನಿನಗೇನಾದ್ರೂ ಮಾಡಿ ತೋರಿಸುದೆ.
ಅಯ್ಯಪ್ಪ
ಅಲ್ವಾ?
ಹೋಯ್ ಹೋಯ್, ನಮ್ಗೆ ಗೊತ್ತಾಗ್ಲಿಲ್ಲ ನೀವು ನಿಮ್ಮ ದೊಡ್ಡಸ್ತಿಕೆ ದೊಡ್ಡ ಜನ ಎಷ್ಟು. ಹೇಳಿ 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 ಹೇಳಿ.
ಇಂಥ ದೊಡ್ಡ ವ್ಯಕ್ತಿಗಳಂತ ನಮಗೆ ಗೊತ್ತಿರ್ಲಿಲ್ಲ.
ನೀವು ಕುಳಿತುಕೊಳ್ಳೋ ಸ್ಥಳವೇ ಬೇರೆ ಉಂಟು.
ಹೌದು.
ಈಗ ಲೇಖನ ಓದಿದ ಮೇಲೆ ಈಗ ಗೊತ್ತಾಯ್ತು.
ಈಗಾದ್ರೂ ಒಳ್ಳೆ ಬುದ್ಧಿ ಬಂತಲ್ಲ
ನೀವು ಲೇಖನ ಓದಿದ ಮೇಲೆ ಅರ್ಥ ಆಯ್ತು ನೀವೇನು, ನಿಮ್ಮ ಯೋಗ್ಯತೆ ಏನು, ನಿಮ್ಮ ಪಾಲಿಗೊಂದು ದೊಡ್ಡದಾಗಿರುವಂತಹ ಸನ್ಮಾನವನ್ನು ಮಾಡಬೇಕು ಎನ್ನುವುದು ನಮ್ಮ ಮಹತ್ತರವಾಗಿರುವಂತಹ ಬಯಕೆ.
ಹಾ
ಅಂತ ದೊಡ್ಡ ಗೌರವ ಅಲ್ಲಿಂದ ಬಂದು ಇಲ್ಲಿ ಬಂದು ಸನ್ಮಾನ ಮಾಡುವಂತ ನಮ್ಮಲ್ಲೆಲ್ಲ ಇದ್ದಾರೆ.
ಹೌದು ಹೌದು
ಸನ್ಮಾನ ಸನ್ಮಾನ ನಂಗೆ ಎಂತದ್ದು ಇಲ್ಲ, ಕೊಟ್ಟು
ಹೌದಾ?
ಎಂಥದ್ದು ಇಲ್ವಾ ಜೀವನದಲ್ಲಿ ಹಿಂದೆಂದೂ ಆಗಿರದಂತಹ ಸನ್ಮಾನ ನಾವು ಮಾಡ್ತೇವೆ.
ತಗೋದು ಇಲ್ಲಿ ಕೊಡುದು. ಹೌದಾ?
ಹೌದಪ್ಪ.
ಬನ್ನಿ, ನಿಂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ.
ಇಲ್ಲೇ ಮಾಡುದಾ, ಇಲ್ಲೇ ಮಾಡುದಾ, ಇಲ್ಲೇ ಮಾಡುದಾ?
ಇಲ್ಲ ಇಲ್ಲ ಸನ್ಮಾನ. ಹಾ ಹಾ, ಯಾಕೆ ಎಲ್ಲಿಯಾದರೂ ನಾವು ಮಾಡುವಂತಹ ಸನ್ಮಾನವನ್ನು ನೀವು ನೋಡಿದ್ರಿ ಅಂತ ಆದ್ರೆ ಹೃದಯಾಘಾತ ಆದ್ರೂ ಆಯ್ತು.
ಕಣ್ಣು ಮುಚ್ಚಿಯೂ ಸನ್ಮಾನ ಇತ್ತ ಈ ವಿಶೇಷ ಮಾರ. ಯಾಕೆ? ಹ ಹ ಹಾಗೆ ಹಾಗೆ ಎಂತ ಎಂತ ಮಾತಾಕಣೆ ನೀನು.
ಹಾಗೆ ನಾವು ಕೊಟ್ರೆ ಎಷ್ಟು ಕೊಡ್ತೇವೆ.
ಕಣ್ಣು ಮುಚ್ಕೊಂಡೈತೆ.
ಹಾ, ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ.
ಹಣ್ಣು ಹಂಪಲುಗಳು ಹೆಚ್ಚಿರಲಿ, ಅಡ್ಡಿಲ್ಲ.
ಹಣ್ಣು ಹಂಪಲ ಉಂಟು ಉಂಟು.
ನನಗೆ
ಮೊದಲನೆಯದಾಗಿ ಶಾಲು ಹೊದಿಕೆ ನನ್ನಿಂದಲೇ ಆಗಲಿ.
ಶಾಲು ಹಾ
ಆಗಲಿ. ಎಂತ ಮರೆ ಅಂತ ವಾಸನೆ ಬಂದಿತ್ತಲ್ಲ ಮರೆ, ಎಲ್ಲ ಒಂದು
ಸುವಾಸನೆ
ಹೊಸ ಶಾಲು ಪೆಟ್ಟಿಗೆಯಿಂದ ತೆಗೆದದ್ದು, ಹಾಗಾಗಿ ಅದು ವಾಸನೆ.
ಈಗ ತೆಗೆದದ್ದಷ್ಟೇ.
ಸೊಣಗಿನ ವಾಸನೆ ಬಂದ ಉಂಟಪ್ಪ.
ಹಾ ಇದೊಂದು ಲೇಖನ ಹಿಡಿದುಕೊಳ್ಳಿ ಹಾಗೆ.
ಅಯ್ಯ, ಮಾತಾಡ ವಿಷಯ ಲೇಖ ನಾನೇ ಹೇಳ್ಕೊಡುವ.
ಹಾ ತಡಿನ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಹಾ ಇನ್ನು ಪಾರಿತೋಷಿಕ ಕೊಡಿ,
ಹಾ,
ಇದು ಅವಸರದಲ್ಲಿ ಆದದ್ರಿಂದ ತಾಂಬೂಲ ತರ್ಲಿಕ್ಕೆ ಆಗ್ಲಿಲ್ಲ, ಇದೊಂದು ಹಿಡ್ಕೊಳ್ಳಿ.
ಪಾರಿತೋಷಿಕ.
ಆಗಲಿ ಆಗಲಿ. ಎಂಥ ದಡ್ಡ ಗುಡ್ಡ ಹಿಡಿದು.
ಹಾಗೆ ಸನ್ಮಾನವನ್ನು ಸ್ವೀಕರಿಸಿದಂತಹ ನೀವು
ಹಾ,
ಹಾ,
ನಮ್ಮ ಜನರನ್ನು ಉದ್ದೇಶಿಸಿ ಒಂದು ಎರಡು ಮಾತಾಡ್ಬೇಕಂತ ನಿಮ್ಮಲ್ಲಿ ಕೇಳುದು.
ನಿಮ್ಮ ಅನಿಸಿಕೆಯನ್ನು ಹೇಳ್ಬೇಕು, ಕಣ್ಣು ಮುಚ್ಕೊಂಡು ಹೇಳಿ.
ನನಗೆ ಮಾತಾಡ್ಲಿಕ್ಕೆ ಬರುವುದಿಲ್ಲ ಸಭೆಯಲ್ಲಿ.
ಹಾ ನೀವು ಅದು ಬಾಯಿ ಬಿಟ್ಟು ಹೇಳೋದು ಬೇಡ.
ಕಣ್ ಸರಿಬೋದಾ?
ಹಾ ಬೇಡ, ಕಣ್ಣು ಮುಚ್ಚಿಕೊಂಡೆ ಹೇಳಿ. ಕಣ್ಣು ಕಣ್ಣು ತೆರೆದ್ರು ಮುಚ್ಚಿದ್ರು ಕಣ್ಣು ತೆರೆದಾಗ ಉಂಟು, ತೆರೆದ್ರು ಮುಚ್ಚಿದಾಗೆ ಇರ್ತದೆ.
ನೀವು ಗೊಯ್ ಗೊಯ್ ಬಿಟ್ರೆ ಸಾಕು.
ಆ ಎಂತ ಬಳಸುತ್ತೀನಿ ಮಾತಾಡ್ತೀನಿ ಮರಿ.
ಕಣ್ಣು ಬಿಡುವುದೇ ಅಪರೂಪ ನೀವು.
ಹಾ, ಮಾನ್ಯ
ಹಾ ಹಾ
ಶ್ರೀಯುತ ಶ್ರೀ ದಿವಂಗತ
ಏ ದಿವಂಗತ್ರಿ ಯಾರು?
ಇವಂಗ ಹತ್ರ.
ಧೀಮಂತ ಧೀಮಂತ ಮರ, ದಿವಂಗತ ಅಲ್ಲ.
ಧೀಮಂತ. ಹಾ ಹಾ,
ಹಾ
ನಮ್ಮನ್ನು ಅಲ್ಲಿಂದ ಇಲ್ಲಿ ಬಂದು ಸನ್ಮಾನ ಮಾಡಿಸಿಕೊಟ್ಟಂತ ಶ್ರೀಯುತ ಶ್ರೀಮತಿ ಶ್ರೀ ಶ್ರೀ ನಾಗಶ್ರೀ ಅವರಿಗೂ,
ಶ್ರೀಮತಿ.
ಶ್ರೀಮತಿಯ ಅವ್ರಿಗೆ ಮದುವೆ ಆಯ್ತು ಅಂತ ಯಾರು ಹೇಳಿದ್ರು?
ಶ್ರೀಮತಿ ಇಲ್ಲ, ಶ್ರೀ ಶ್ರೀ, ಅಯ್ಯೋ ಶ್ರೀಮತಿ ಶ್ರೀ ಶ್ರೀ ನಾಗ
ಹಾ
ಕುಮಾರಿ ಕುಮಾರಿ.
ಕುಮಾರಿ ನಾಗಶ್ರೀ ಅವರಿಗೂ ಅವರಿಗೆ ನನ್ನ
ಹಾ
ಹ್ಮ್
ಅಭಿನಂದನೆಗಳು.
ಹಾ
ನಾನು ಅಷ್ಟು ದೂರದಿಂದ ಬರಲಿಕ್ಕೆ
ಹೃತ್ಪೂರ್ವಕ.
ಅಭಿಮನ್ಯ ಅಂದ್ರೆ ಧನ್ಯವಾದ ಹೇಳ್ಬೇಕು.
ಸತ್ಪೂರ್ವಕ ಧನ್ಯವಾದಗಳು.
ಹಾ
ಅಲ್ಲಿಂದ ಇಲ್ಲಿಗೆ ನನ್ನ ಬರಮಾಡಿದಂತ ನಿಮ್ಮೆಲ್ಲರಿಗೂ ಸತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾ ಹಾ
ನನಗೆ ಬರ್ಲಿಕ್ಕೆ ಆಗುದಿಲ್ಲ, ಈಗ ರಾಜಕೀಯ ಒತ್ತಡದಿಂದ ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ ಸ್ವರ
ಹಾಗೆ ಅಲ್ಲಿ ಮೊನ್ನೆ ಮೊನ್ನೆ ಅಲ್ಲಿ ಒಂದು ಕರೆ ಉಂಟು, ಅಲ್ಲಿ ಬಂದೆ ಎರಡು ಮಾತಾಡದೆ ಹಿತ ನುಡಿ ಮಾಡಿದೆ.
ಹಾ ಸ್ವರ ಏರ್ಸಿ.
ಸ್ವರ ಇಲ್ಲ, ಗಂಟ್ಲೆಲ್ಲ ಹೋಯ್ತು. ಸಾರ್ವತ್ಯ ಸಭೆಯಲ್ಲಿ ಹೇಳ್ತಾ ಇದ್ರೆ ಅಂದ್ರೆ ಇವತ್ತಿನ ನನ್ನನ್ನು ಕರೆಸಿದಂತ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ.
ಹಾ
ಸಾಕ ಮತ್ತೆ ಬೇಕಾ?
ಸಾಕು, ಈ ಕಣ್ಣು ಬಿಡ್ಲಿ ಕಡಿಲ್ಲ, ಕಣ್ಣು ಬಿಡ್ಲಿ ಕಡಿಲ್ಲ, ಒಳ್ಳೆ ಬಲ.
ಆ
ಮಗನ
ಇದೆಂತ ಇದೆ ಬಾಳಿ.
ನಿನಗೂ ನಿನಗೆ ಇದಕ್ಕೂ ಹೆಚ್ಚು ಮತ್ತೆ ಎಂತ ಕೊಡುವುದಾ?
ಹೋಗು ನೇರವಾಗಿ.
ಮಾರೆ, ನಾಯಿ ಮೈ ಗೋಣಿ ಚಾಗ ಮೈ ಮೇಲೆ ಹಾಕ್ತಿಯಲ್ಲ ಮಾರೆ.
ಏ ದೂತ, ನಿನ್ನ ಒಡೆಯನಿದ್ದಲ್ಲಿಗೆ ಹೋಗು.
ಓ
ಆತನಲ್ಲಿ ತೋಳಿನಲ್ಲಿ ಬಲ ಇದ್ದದ್ದೇ ಹೌದಾದ್ರೆ ದುರದ ಮೂಲಕ ಕರೆದುಕೊಂಡು ಹೋಗ್ಬೇಕೆನ್ನುವುದಾಗಿ ಹೇಳು. ಹೋಗು.
ಹೋಗ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಳೆಯ ಪಾಪಿ ಮಕ್ಕಳು ಮಾಡೋದು ಇದೆಯಾ? ಬಿಟ್ಟ ನಾನು ಅವರಿಗೆ.